ಇನ್ನು ಕೋವಿಡ್ ನಿಯಮವನ್ನ ಉಲ್ಲಂಘಿಸಿ siddaramaiah ಪ್ರತಿಭಟನೆ ಮಾಡಿದ್ರು ಎನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ cm siddaramaiah ಅವರಿಗೆ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. cm siddaramaiah ಖುದ್ದು ಹಾಜರಿ ಆದೇಶಕ್ಕೆ ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ. ವಿಚಾರಣೆಯನ್ನ ಆರು ವಾರ ಮುಂದೂಡಲಾಗಿದೆ. ಪೊಲೀಸರಿಗೆ ನೋಟಿಸ್. siddaramaiah ಪರ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ವಾದ ಮಂಡಿಸಿದ್ರು. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅಂದಿನ ಸಚಿವರ ರಾಜೀನಾಮೆಯನ್ನ ಆಗ್ರಹಿಸಿ cm siddaramaiah ನೇತೃತ್ವದಲ್ಲಿ ಆಗ ವಿಪಕ್ಷದಲ್ಲಿದ್ರು, ಪ್ರತಿಭಟನೆ ಮಾಡಿದ್ರು. ಅಂದಿನ ಸಿಎಂ ಮನೆಯತ್ತ ಪ್ರತಿಭಟನಾ ರ್ಯಾಲಿ ಹೊರಟಿತ್ತು. ಪ್ರತಿಭಟನೆ ನಡೆಸಿದ್ದಕ್ಕೆ ಕಾಂಗ್ರೆಸ್ ನಾಯಕರ ಮೇಲೆ ಕೇಸ್ ದಾಖಲಾಗಿದೆ. ಹೀಗಂತ siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ವಾದ ಮಾಡಿದ್ದಾರೆ. ರಾಜಕಾರಣಿ ಮಾಡಿದ್ರೆ ಎಫ್ಐಆರ್ ರದ್ದು ಮಾಡಬೇಕಾ ಅಂತ ಜಡ್ಜ್ ಕೇಳಿದ್ರು. ಸಾರ್ವಜನಿಕರು ಮಾಡಿದ್ರೆ ಕೇಸ್ ಮುಂದುವರಿಬೇಕಾ? ವಕೀಲರಾದ ಸಿಂಘ್ವಿ ಮತ್ತು ಸಿಬಲ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿತು. ಆದ್ರೆ ಖುದ್ದು ಹಾಜರಾಗಬೇಕು ಅನ್ನುವಂತಹ ಒಂದು ಆದೇಶ ಏನಿತ್ತು ಅದರಿಂದ ಈಗ ಸದ್ಯಕ್ಕೆ siddaramaiah ಅವರಿಗೆ ರಿಲೀಫ್ ಸಿಕ್ಕಿದೆ. ಕೋವಿಡ್ ನಿಯಮ ಉಲ್ಲಂಘಿಸಿ siddaramaiah ಪ್ರತಿಭಟನೆ ನಡೆಸಿದ್ರು ಅನ್ನೋ ಕಾರಣಕ್ಕಾಗಿ siddaramaiah ವಿರುದ್ಧ ಕೇಸ್ ದಾಖಲಾಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.